ಬೈಲಹೊಂಗಲನಗರದ ಕೆಆರ್‍ಸಿಇಎಸಕಾಲೇಜಿನ ತಾಲೂಕುಕ್ರೀಡಾಂಗಣದಲ್ಲಿ ದಿನಾಂಕ 28 ಹಾಗೂ 29ರಂದು ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿದೆ. ಪುರುಷರಿಗಾಗಿ athletics 100 metre, 200 metre, 400 metre, 800 metre, 1500 metre, 5000 metre, 10,000 metre ಓಟ, ಉದ್ದ ಜಿಗಿತ, ಎತ್ತರ ಜಿಗಿತ, ಗುಂಡು ಎಸೆತ, triple jump, javelin throw, discus throw, 100 metre hurdles, 4x100 relay, 4x400 relay ಹಾಗೂ ಮಹಿಳೆಯರಿಗಾಗಿ 100 metre, 200 metre, 400 metre, 800 metre, 1500 metre, 3000 metre, ಉದ್ದ ಜಿಗಿತ, ಎತ್ತರ ಜಿಗಿತ, ಗುಂಡು ಎಸೆತ, triple jump, javelin throw, 110 metre hurdles, 4x100 relay, 4x400 relay, ಗುಂಪು ಆಟಗಳಾದ volleyball, football, kho kho, kabaddi, throwball, ಯೋಗಾಸನ ಆಟಗಳು ಜರುಗುವವು. ಭಾಗವಹಿಸುವ ತಾಲೂಕಿನ ಕ್ರೀಡಾಪಟುಗಳು ದಿನಾಂಕ 21ರಂದು ಬೆಳಗ್ಗೆ 9 ಗಂಟೆಗೆ ಹಾಜರಿದ್ದು ಸಂಘಟಕರಲ್ಲಿ ವರದಿ ಮಾಡಿಕೊಳ್ಳಲು ಕೋರಲಾಗಿದೆ. ಭಾಗವಹಿಸುವ ಕ್ರೀಡಾಪಟುಗಳು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ.